ಈ ಎಲ್ಲಾ ದೃಶ್ಯಗಳು ಕಂಡು ಬಂದಿದ್ದು ಸರಗೂರು ತಾಲೂಕಿನ ಬಿ ಮಟಕೆರೆ ಗ್ರಾಮದಲ್ಲಿ. ಹೌದು, ಗ್ರಾಮದ ಶಾರದಾ ಶಿಕ್ಷಣ ಸಂಸ್ಥೆ ಆವರಣದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಮಕ್ಕಳ ಜಾಗೃತಿ ಸಂಸ್ಥೆ, ಗ್ರಾಮ ಪಂಚಾಯಿತಿ ಹಾಗೂ ಎಚ್ಸಿಎಲ್ ಸಂಸ್ಥೆಯ ಸಹಯೋಗದಲ್ಲಿ ಅಂಗನವಾಡಿ ಹಬ್ಬ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಹೆಸರಿಗೆ ತಕ್ಕಂತೆ ಗ್ರಾಮದಲ್ಲಿ ಹಬ್ಬದ ಸಂಭ್ರಮವೇ ನಿರ್ಮಾಣವಾಗಿತ್ತು. ಚಿಣ್ಣರ ಕಲರವ, ಆದಿವಾಸಿಗಳ ನೃತ್ಯ, ಮಕ್ಕಳ ಬುದ್ಧಿಮಟ್ಟ ಗುರುತಿಸಲು ಆಯೋಜಿಸಿದ ಆಟಗಳು, ಮಕ್ಕಳ ಜೊತೆಗೂಡಿ ಪೋಷಕರು ಕೂಡ ಭಾಗವಹಿಸುವಿಕೆ ಹಬ್ಬಕ್ಕೆ ಮತ್ತಷ್ಟು ಮೆರುಗು ನೀಡಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ದೀಪಾ, ಪೋಷಕರಿಗೆ ಮಕ್ಕಳ ಆರೋಗ್ಯ ಹಾಗೂ ಶಾಲಾ ಪೂರ್ಣ ಶಿಕ್ಷಣದ ಪ್ರಾಮುಖ್ಯತೆಯನ್ನ ಸಮುದಾಯಕ್ಕೆ ತಿಳಿಸಲು ಅಂಗನವಾಡಿ ಹಬ್ಬ ಆಚರಣೆ ಮಾಡುತ್ತಿದ್ದೇವೆ ಅಂತ ಹೇಳಿದ್ರು.
ನಮಸ್ತೆ, ನಾನು ದೀಪಾ ಅಂತ ಹೇಳಿ H D Kote C D P O. ನಮ್ಮ ತಾಲೂಕಿನಾದ್ಯಂತ ಶಿಶು ಅಭಿವೃದ್ಧಿ ಯೋಜನೆ ಎಚ್ ಡಿ ಕೋಟೆಯಲ್ಲಿ ಆ, ಮಕ್ಕಳ ಜಾಗೃತಿ ಸಂಸ್ಥೆಯ ಸಹಯೋಗದೊಂದಿಗೆ, ನಮ್ಮ ಇಲಾಖೆ ಮತ್ತು ಮಕ್ಕಳ ಜಾಗೃತಿ ಮತ್ತು ವಿವಿಧ ಇಲಾಖೆಗಳ ಸಹಯೋಗದೊಂದಿಗೆ ತಾಲೂಕಿನಾದ್ಯಂತ ಆ, ನಮ್ಮ ಸರಗೂರು ತಾಲೂಕನ್ನು ಒಳಗೊಂಡಂತೆ ಆ, ಪ್ರತಿಯೊಂದು ವೃತ್ತದಲ್ಲೂ ಸಹ ನಾವು ಅಂಗನವಾಡಿ ಹಬ್ಬ ಕಾರ್ಯಕ್ರಮವನ್ನು ಮಾಡ್ತಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಪೋಷಕರಿಂದ ಸಾಕಷ್ಟು ಆ, ಒಳ್ಳೆಯ ಅಭಿಪ್ರಾಯ ವ್ಯಕ್ತ ಆಗಿದೆ. ಜೊತೆಗೆ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರತಿಯೊಂದು ವೃತ್ತದಲ್ಲೂ ಸಹ ಪೋಷಕರು ಭಾಗವಹಿಸಿದ್ದಾರೆ. ಇವತ್ತಿನ ದಿನ ನಾವು ಭೀಮಟ್ಕೆರೆ ಸರ್ಕಲ್ ಅಲ್ಲಿ ಈ ಒಂದು ಅಂಗನವಾಡಿ ಹಬ್ಬನ ಹಮ್ಮಿಕೊಂಡಿದೀವಿ. ಇಲ್ಲಿಯೂ ಸಹ ಹಾಡಿ ಭಾಗದ ಜನ ಹೆಚ್ಚು ತಮ್ಮ ಮಕ್ಕಳ ಜೊತೆಗೆ, ಆ, ತಮ್ಮ ಕುಟುಂಬದ ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಸಾಕಷ್ಟು ಮಾಹಿತಿಗಳನ್ನ ಪಡ್ಕೊಂಡಿದ್ದಾರೆ. ಪಾ- ಶಾಲಾ ಪೂರ್ವ ಶಿಕ್ಷಣ ಅಂದ್ರೆ ಏನು, ಒಂದು ಪೂರಕ ಪೌಷ್ಟಿಕ ಆಹಾರ ಅಂದ್ರೆ ಮಕ್ಕಳಿಗೆ ಯಾವ ರೀತಿ ಕೊಡಬೇಕು, ಮನೆಯಲ್ಲಿ ನಾವು ಯಾವ ರೀತಿ ಶಾಲಾ ಪೂರ್ವ ಶಿಕ್ಷಣವನ್ನ ಕೊಡಬೇಕು, ಮನೆಯಲ್ಲಿ ಸಿಗುವಂತಹ ಆಟಿಕೆಗಳನ್ನ ಬಳಸ್ಕೊಂಡು ಮತ್ತೆ ಮನೆಯಲ್ಲಿ ಸಿಗುವಂತಹ ಆ, ಆಹಾರ ಪದಾರ್ಥಗಳನ್ನ ಬಳಸ್ಕೊಂಡು ಯಾವ ರೀತಿ ಮಕ್ಕಳಿಗೆ ಒಂದು ಪೂರಕ ಪೌಷ್ಟಿಕ ಆಹಾರನ ಕೊಡಿಸ್ಬೇಕು, ಒಂದು ಆರು ವರ್ಷದ ಒಳಗಡೆನೆ ಮಗುವಿನ ಬೆಳ ಮೆದುಳಿನ ಬೆಳವಣಿಗೆ ಯಾವ ರೀತಿ ಆಗುತ್ತೆ, ಅದಕ್ಕೆ ಪೂರಕವಾಗಿ ಪೋಷಕರು ಏನ್ ಮಾಡ್ಬೇಕು ಅನ್ನುವಂಥದ್ದನ್ನ ಸಾಕಷ್ಟು ಪ್ರಾಯೋಗಿಕವಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಒಂದು ಒಳ್ಳೆ ಅಭಿಪ್ರಾಯವನ್ನು ಕೂಡ ಪೋಷಕರು ವ್ಯಕ್ತಪಡಿಸಿದ್ದಾರೆ. ಈ ಒಂದು ಕಾರ್ಯಕ್ರಮ ನಮ್ಮ ತಾಲೂಕಿನಾದ್ಯಂತ, ನಮ್ಮ ಸ- ಎಚ್ ಡಿ ಕೋಟೆ ಮತ್ತು ಸರಗೂರು ತಾಲೂಕು ಎರಡನ್ನೂ ಸೇರ್ಕೊಂಡಂತೆ ಆ, ಪ್ರತಿಯೊಂದು ವೃತ್ತದಲ್ಲೂ ಹಾಕ್ತಾ ಇರೋದಂತ ನಮ್ಗೆ ತುಂಬಾ ಸಂತೋಷವನ್ನ ಉಂಟು ಮಾಡಿದೆ. ಜೊತೆಗೆ ಸಾಕಷ್ಟು ಜನಮನ್ನಣೆ ಮನ್ನಣೆಯನ್ನು ಸಹ ಪಡೆದಿದೆ. ಹಾಗಾಗಿ ನಾನು ಈ ಒಂದು ಮಕ್ಕಳ ಜಾಗೃತಿ ಸಂಸ್ಥೆಗೆ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನ ನಾವು ಸಮುದಾಯದಲ್ಲಿ ಮಾಡೋಣ ಅಂತ ಹೇಳಿ ಆಶಿಸ್ತೀನಿ. Thank you.
Anganwadi ಕೇಂದ್ರಗಳಲ್ಲಿ ಶಾಲಾ ಪೂರ್ವ ಶಿಕ್ಷಣದ ಮಹತ್ವ ತಿಳಿಸಿಕೊಡುವುದೇ ಅಂಗನವಾಡಿ ಹಬ್ಬದ ಉದ್ದೇಶ ಅಂತ ಮಕ್ಕಳ ಜಾಗೃತಿ ಸಂಸ್ಥೆ ವ್ಯವಸ್ಥಾಪಕಿ ದಿವ್ಯಾ ಹೇಳಿದ್ರು.
ನಾನಿಲ್ಲಿ ಮೈಸೂರು ಜಿಲ್ಲೆ ಎಚ್ ಡಿ ಕೋಟೆ ತಾಲೂಕಿನಲ್ಲಿ ಒಂದು H C L foundation fund ಮಾಡ್ತಿರುವಂತ ಒಂದು ಪ್ರಾಜೆಕ್ಟ್ ಇದು. ನಾನೂರ ಎಂಟು ಅಂಗನವಾಡಿಗಳಲ್ಲೂ ಶಾಲಾ ಪೂರ್ವ ಶಿಕ್ಷಣ ತುಂಬಾ ಚೆನ್ನಾಗಿ ನಡಿಬೇಕು ಅನ್ನೋದೇನೆ ನಮ್ಮ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಎಸ್ಪೆಷಲಿ ನಮ್ಮ ಈ ಗ್ರಾಮೀಣ ಭಾಗಗಳಲ್ಲಿ ಮತ್ತು ಅದ್ರ ಜೊತೆಗೆ ಈ ಕಾಡಂಚಿನಲ್ಲಿರುವಂತ ಎಲ್ಲ ಅಂಗನವಾಡಿಗಳಲ್ಲೂ ಶಾಲಾ ಪೂರ್ವ ಶಿಕ್ಷಣ ತುಂಬಾ ಚೆನ್ನಾಗಿ ಆಗ್ಬೇಕು ಅನ್ನೋದು ಮುಖ್ಯ ಉದ್ದೇಶ ಆಗಿದೆ. ಆದ್ರಿಂದ ನಾವು ಹದಿಮೂರು ವೃತ್ತಗಳಲ್ಲಿ ಹದಿಮೂರು ಸಂಯೋಜಕರನ್ನ ನೇಮಿಸಿ ಕೆಲಸನ ಮಾಡ್ತಾ ಇದೀವಿ. ಇವತ್ತಿನ ದಿನ ನೋಡ್ತಾ ಇರೋದು ನೀವು ಬಿ ಮಟ್ಕೆರೆ ವೃತ್ತದ ಅಂಗನವಾಡಿ ಹಬ್ಬ. ಈ ಹಬ್ಬದ ಉದ್ದೇಶ ಏನು ಅಂತಂದ್ರೆ, ಪ್ರತಿಯೊಬ್ರು ಪೋಷಕರು ಅಂಗನವಾಡಿ ಹಬ್ಬಕ್ಕೆ ಬಂದು ಮಕ್ಕಳಲ್ಲಿ ಏನೆಲ್ಲ ಬೆಳವಣಿಗೆಗಳಾಗುತ್ತೆ ಅದನ್ನ ಆ, ಹೇಗೆ ನಾವು ಚಟುವಟಿಕೆಗಳ ಮೂಲಕ ಮಾಡ್ಬೇಕು ಮತ್ತೆ ಆಟದ ಮೂಲಕ ಹೇಗೆ ಪಾಠ ಹೇಳ್ಕೊಡ್ಬೇಕು ಅನ್ನೋ ಕಾರ್ಯಕ್ರಮನ ನಾವಿವತ್ತು ಹಮ್ಮಿಕೊಂಡಿದೀವಿ. ಎಸ್ಪೆಷಲಿ ಅಂಗನವಾಡಿಗಳಲ್ಲಿ ಮಕ್ಕಳಿಗೆ ಏನ್ ಕಲಿಕೆ ಆಗ್ತಾ ಇದೆ ಅದನ್ನ ನಾವು ಪೋಷಕರಿಗೆ ತೋರಿಸುವಂತ ಪ್ರಯತ್ನ ಮಾಡ್ತಾ ಇದೀವಿ. ಆ, ಈ ಆ, ಹಬ್ಬದಲ್ಲಿ ಆದಷ್ಟು ಎಷ್ಟು ಆ, ಇನ್ನೂರಿಂದ ಮುನ್ನೂರು ಜನ ಭಾಗವಹಿಸೋ ಸಾಧ್ಯತೆಗಳಿವೆ.
ಮಕ್ಕಳ ದೈಹಿಕ, ಮಾನಸಿಕ, ಬೌದ್ಧಿಕ ಹಾಗೂ ಭಾಷೆ ಅರಿವು ತಿಳಿಸಿಕೊಡುವ ನಿಟ್ಟಿನಲ್ಲಿ ಸ್ಟಾಲ್ಗಳನ್ನು ತೆರೆಯಲಾಗಿದೆ. ಈ ಮೂಲಕ ಮಕ್ಕಳ ಬುದ್ಧಿಮಟ್ಟ ಪರೀಕ್ಷೆ ಮಾಡಲಾಗುತ್ತೆ. ಅಂಗನವಾಡಿ ಜೊತೆಗೆ ಮನೆಯಲ್ಲೂ ಮಕ್ಕಳಿಗೆ ಹೇಗೆ ಶಿಕ್ಷಣ ಕೊಡಬೇಕು ಎಂಬುದನ್ನ ಪೋಷಕರಿಗೆ ತಿಳಿಸಿಕೊಡಲಾಗುತ್ತೆ ಅಂತ ಮಕ್ಕಳ ಜಾಗೃತಿ ಸಂಸ್ಥೆ ಸಿಬ್ಬಂದಿ ಹೇಳಿದ್ರು.
ಮುಖ್ಯವಾಗಿ ಮಕ್ಕಳ ಜಾಗೃತಿ ಸಂಸ್ಥೆಯು ನಾಲ್ಕು ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದೆ. ಶಾಲೆಗಳ ಜೊತೆ, ಅಂಗನವಾಡಿಗಳ ಜೊತೆ, ಸಮುದಾಯಗಳ ಜೊತೆ ಕೆಲಸ ಮಾಡ್ತಾ ಇರೋದು. ಮುಖ್ಯವಾಗಿ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಸಹಕಾರ ಕೊಡುವಂತ ಕಾರ್ಯಕ್ರಮ ಮಾಡ್ತಾ ಇದೀವಿ. ಸೊ ಶಾಲೆಗಳಲ್ಲಾಗಿರ್ಬೋದು, ಶಾಲೆಗಳಲ್ಲಿ ಮಕ್ಕಳಿಗೆ ಏನೇನ್ ಬೇಕು ಚಟುವಟಿಕೆಗಳು, ದೈನಂದಿನ ಚಟುವಟಿಕೆಗಳ ಬಗ್ಗೆ ಹೇಳ್ಕೊಡೋದಾಗಿರ್ಬೋದು, ಸೊ ಅದನ್ನ ಮಾಡ್ಕೊಡ್ತಾ ಇದೆ. ಜೊತೆಲಿ ಮೈಸೂರು ವಿಭಾಗದಲ್ಲಿ ನಮ್ಮ ಎಚ್ ಡಿ ಕೋಟೆ ತಾಲೂಕಲ್ಲಿ ಬರ್ತಕ್ಕಂಥ ನಾನ್ನೂರ ಎಂಟು ಅಂಗನವಾಡಿಗಳಲ್ಲಿ ಎಚ್ ಎಲ್ ಫೌಂಡೇಶನ್ ಸಹಯೋಗದೊಂದಿಗೆ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಹಯೋಗದೊಂದಿಗೆ ಸೊ ನಾಲ್ಕು ವರ್ಷಗಳ ಕಾಲ ಅಂಗನವಾಡಿ ಶಿಕ್ಷಕರಿಗೆ ತರಬೇತಿ ಕೊಡೋದಿರ್ಬೋದು, ಆ, ಅಂಗನವಾಡಿಗಳಿಗೆ ಆ, ಕಲಿಕಾ ಉಪಕರಣಗಳನ್ನು ಕೊಡೋದಾಗಿರ್ಬೋದು. ಸೊ ಕೊಟ್ಟೋದ್ರ ಜೊತೆಗೆ ಮಕ್ಕಳಲ್ಲಿ ಒಂದಷ್ಟು ಬೆಳವಣಿಗೆಗಳನ್ನ ಮಾಡಬೇಕು ಅಂತ ಕಾರ್ಯಕ್ರಮ ಇಟ್ಕೊಂಡಿದೀವಿ.
ಏನು ಉದ್ದೇಶಪ್ಪ ಅಂತ ಹೇಳಿದ್ರೆ, ಮೂವತ್ನಾಲ್ಕು ಅಂಗನವಾಡಿಗಳು ಈ ಏರಿಯಾದಲ್ಲಿ ವೃತ್ತದಲ್ಲಿ ಬರ್ತವೆ. ಈ ಮೂವತ್ನಾಲ್ಕು ಅಂಗನವಾಡಿಗಳಲ್ಲಿ ಮಕ್ಕಳ ಆ, ಸರ್ವತೋಮುಖ ಬೆಳವಣಿಗೆ ಆಗಬೇಕು ಅಂತ ಹೇಳಿದ್ರೆ ನಾವು ಇಲ್ಲಿ ಸ್ಟಾಲ್ಗಳನ್ನ ಮಾಡಿ, ಅಂದ್ರೆ ಮಕ್ಕಳಿಗೆ ಕಲಿಕೆಗೆ ಬೇಕಾದಂತ ದೈಹಿಕ ಬೆಳವಣಿಗೆ ಆಗಿರ್ಬೋದು, ಭೌತಿಕ ಬೆಳವಣಿಗೆ ಆಗಿರ್ಬೋದು, ಸಾಮಾಜಿಕ ಮತ್ತು ಭಾವನಾತ್ಮಕ ಬೆಳವಣಿಗೆ ಆಗಿರ್ಬೋದು, ಭಾಷಾ ಮತ್ತು ಮಾತು ಬೆಳವಣಿಗೆ ಆಗಿರ್ಬೋದು, ಮತ್ತೆ ಮಾದರಿ ಅಂಗನವಾಡಿ, ಇವರೆಲ್ಲ ಇದ್ರ ಬಗ್ಗೆ ನಾವು ಮಕ್ಕಳಿಗೆ ಆಟ ಆಡಿಸೋದ್ರ ಮೂಲಕ ಹೇಗೆ ಕಲಿಕೆಯನ್ನ ಮಾಡ್ಬೋದು ಅನ್ನೋದನ್ನ ಪೋಷಕರಿಗೆ ನಾವು ಅದನ್ನ ಅರಿವು ಕಾರ್ಯಕ್ರಮದ ರೀತಿಯಲ್ಲಿ ನಾವು ಇಲ್ಲಿ ಎಲ್ಲಾ ಟೀಚರ್ಸು, ಎಲ್ಲ ಮೂವತ್ನಾಲ್ಕು ಅಂಗನವಾಡಿ ಶಿಕ್ಷಕಿಯರು ಹಾಗೂ ಸಹಾಯಕಿಯರು ಸೇರಿ ನಾವು ಇಲ್ಲಿ ಹಬ್ಬವನ್ನ ಮಾಡ್ತಾ ಇದ್ದೇವೆ.
ಇನ್ನು ಅಂಗನವಾಡಿ ಐವತ್ತನೇ ವರ್ಷಾಚರಣೆ ಹಿನ್ನೆಲೆ ಅಂಗನವಾಡಿ ಕಾರ್ಯಕರ್ತರು ಕೇಕ್ ಕಟ್ ಮಾಡಿ ಸಂಭ್ರಮಿಸಿದ್ರು. ಸಿಹಿ ತಿಂದು ಕುಣಿದು ಕುಪ್ಪಳಿಸಿದ್ರು. ಅಂಗನವಾಡಿ ಕಾರ್ಯಕರ್ತೆಯರ ಈ ಸಂಭ್ರಮ ನೋಡಲು ಎರಡು ಕಣ್ಣು ಸಾಲದಾಗಿತ್ತು. ಮಕ್ಕಳ ಕಲಿಕೆಗೆ ಪೂರಕ ವಾತಾವರಣ ಕಲ್ಪಿಸಿಕೊಡುವ ಅಂಗನವಾಡಿಗಳಲ್ಲಿ ಮಕ್ಕಳಿಗೆ ಶಿಸ್ತು, ಸಂಯಮ ಕಲಿಸಿಕೊಡುವ ಇವರ ತಾಳ್ಮೆಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು.
ಕಟ್ ಕಟ್ ಮಾಡಿ ಕಟ್ ಮಾಡಿ ಮೇಡಮ್.
ಇನ್ನು ಈ ಹಬ್ಬದಲ್ಲಿ ಮಕ್ಕಳ ದೈಹಿಕ, ಮಾನಸಿಕ, ಬೌದ್ಧಿಕ ಮಟ್ಟ ಹೆಚ್ಚಿಸುವ ವಿವಿಧ ಆಟಗಳನ್ನ ಆಯೋಜಿಸಲಾಗಿತ್ತು. ಮಕ್ಕಳ ಜೊತೆ ಪೋಷಕರು ಕೂಡ ಪಾಲ್ಗೊಂಡು ಶಾಲಾ ಪೂರ್ವ ಶಿಕ್ಷಣ ಎಷ್ಟು ಮುಖ್ಯ, ಮನೆಯಲ್ಲಿ ನಾವು ಕಲಿಸುವ ಪಾಠ ಮಕ್ಕಳ ಮೇಲೆ ಹೇಗೆ ಸಕಾರಾತ್ಮಕ ಪರಿಣಾಮ ಬೀರುತ್ತದೆ ಎಂಬುದನ್ನ ಅರಿತರು.
ಹಬ್ಬವನ್ನು ಹಮ್ಮಿಕೊಂಡು ತುಂಬ ವಿಜೃಂಭಣೆಯಿಂದ ಮಾಡಬೇಕು ಅಂತ ನಮ್ಮ ಜಾಗೃತಿ ಸಂಸ್ಥೆಯವರು ಮಕ್ಕಳ ಹಬ್ಬ ಮಾಡಿ ಅಂಗನವಾಡಿ ಹಬ್ಬವನ್ನು ಮಾಡಬೇಕಂತ ನಾವುಗಳೆಲ್ಲರೂ ತುಂಬ ಉತ್ಸಾಹದಿಂದ ನಮ್ಮ ಎಲ್ಲ ಸಹಪಾಠಿಗಳು ಸಹಕರಿಸಿದ್ದಾರೆ. ನಮ್ಮ ಎಲ್ಲ ವೃತ್ತದವರು ಹಾಗೂ ನಮ್ಮ ಸಂಸ್ಥೆಯವರು ನಾವುಗಳೆಲ್ಲ ಸೇರಿ ಅಂಗನವಾಡಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಅಂಗನವಾಡಿಗಳಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರ ಕೆಲಸ ವೈಖರಿ ಹೇಗಿದೆ ಅನ್ನೋದನ್ನ ಅರ್ಥ ಮಾಡಿಸೋದಕ್ಕೋಸ್ಕರ ಈ ಮಕ್ಕಳ ಹಬ್ಬನ ಪ್ರತಿ ಸರ್ಕಲ್ ಅಲ್ಲೂ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಮಕ್ಕಳ ಜಾಗೃತಿ ಸಂಸ್ಥೆಯವರ ಸಹಯೋಗದೊಂದಿಗೆ ಈ ಮಕ್ಕಳ ಹಬ್ಬ ಕಾರ್ಯಕ್ರಮನ ಮಾಡ್ತಾ ಇದೀವಿ. ಇದ್ರ ಉದ್ದೇಶ ಮಕ್ಕಳ ಕಲಿಕೆ ಮತ್ತೆ ಕಲಿಕೆಯ ಬೆಳವಣಿಗೆ ಬಗ್ಗೆ, ಅದಕ್ಕೆ ಬೇಕಾಗಿರೋಂಥ ಥಿಂಗ್ಸ್ಗಳು ಯಾವ ರೀತಿನ ತಯಾರು ಮಾಡ್ಕೋತೀವಿ, ಮಕ್ಕಳಿಗೆ ಯಾವ ರೀತಿ ಕಲಿಕೆಗಳನ್ನ ಕಲಿಸ್ತಾ ಇದೀವಿ. ಅಂಗನವಾಡಿಲಿ ಎಷ್ಟೇ ಕೆಲಸದ ಒತ್ತಡಗಳಿದ್ರು ಮಕ್ಕಳ ಕಲಿಕೆಗಳನ್ನ ನಾವು ಹಿಂದುಳಿಸಿಲ್ಲ ಅನ್ನೋದಕ್ಕೋಸ್ಕರ, ತೋರಿಸ್ಕೊಳ್ಳೋಕ್ಕೋಸ್ಕರ ಈ ಮಕ್ಕಳ ಹಬ್ಬ ಕಾರ್ಯಕ್ರಮನ ಮಾಡ್ತಾ ಇದೀವಿ.
ಬಿ ಮಟ್ಕೆರೆ ವೃತ್ತದಲ್ಲಿ ಅಂಗನವಾಡಿನ ಹಬ್ಬನ ಹೇಗೆ ಆಚರಿಸ್ಬೇಕು ಅಂತಂದ್ರೆ, ಈ ಮಹಿಳೆಯರಿಗೆ ಮತ್ತೆ ಮಕ್ಕಳ ಪೋಷಕರಿಗೆ ಅರಿವು ಮೂಡಿಸೋಕ್ಕೋಸ್ಕರ ಈ ಹಬ್ಬನ ನಾವು ಹಮ್ಮಿಕೊಂಡಿದ್ದೀವಿ. ಏಕೆಂದ್ರೆ ಅಂಗನವಾಡಿನಲ್ಲಿ ಬರೀ ಮಕ್ಕಳಿಗೆ ತಿಂಡಿನೇ ಮೀಸಲು ಅಷ್ಟೇನೆ ಕುಡಿಸಿ ಕಳಗಿಸ್ತಾರೆ ಮಕ್ಕಳನ್ನ. ಇವ್ರೇನು ಅಂಗನವಾಡಿ ಕಾರ್ಯಕರ್ತೆಯರು ಮಾಡಲ್ಲ, ಕಲಿಕೆ ಏನು ಇರಲ್ಲ ಅಂಗನವಾಡಿನಲ್ಲಿ. ಮಗು ಹೋಗುತ್ತೆ, ಆಟ ಆಡುತ್ತೆ, ಪಾಠ ಆಡುತ್ತೆ, ಮತ್ತೆ ಬರುತ್ತೆ ಮಗು ಮನೆಗೆ ಅಂತ ಹೇಳಿ ತಿಳ್ಕೊಂಡಿರುವಂತ ಪೋಷಕರಿಗೆ ಒಂದು ಮನ ಮುಟ್ಟಿಸೋಕ್ಕೋಸ್ಕರ ಈ ಹಬ್ಬವನ್ನ ನಾವು ಆಚರಿಸ್ಕೊಂಡಿದ್ದೀವಿ.
ಗಮನ ಸೆಳೆದ ಅಂಗನವಾಡಿ ಹಬ್ಬದಲ್ಲಿ ಸೀಮಂತ ಶಾಸ್ತ್ರ. ಬಳೆ ತೊಡಿಸಿ ಮಡಿಲು ತುಂಬಿದ ಅಂಗನವಾಡಿ ಕಾರ್ಯಕರ್ತೆಯರು. ಇನ್ನು ಈ ಹಬ್ಬದಲ್ಲಿ ಗಮನ ಸೆಳೆದಿದ್ದು ಸೀಮಂತ ಶಾಸ್ತ್ರ. ಹೌದು, ತುಂಬು ಗರ್ಭಿಣಿಯರಿಗೆ ಅಂಗನವಾಡಿ ಕಾರ್ಯಕರ್ತೆಯರು ಬಳೆ ತೊಡಿಸಿ ಮಡಿಲು ತುಂಬಿದ್ರು. ಇದು ಭಾವನಾತ್ಮಕ ಕ್ಷಣಕ್ಕೆ ಸಾಕ್ಷಿಯಾಗಿತ್ತು.
ಈ ಕಡೆ ಈ ಕಡೆ ಈ ಕಡೆ ನೋಡಿ, ಈ ಕಡೆ ನೋಡಿ. ನೀವು ಸ್ವಲ್ಪ ಹಿಂದೆ, ನೀವು ಸ್ವಲ್ಪ ಹಿಂದೆ ಬನ್ನಿ. ಹಂಗೆ ನೀವು ಸ್ವಲ್ಪ ಮುಂದಕ್ಕೆ ಬನ್ನಿ. ಎರಡನೇ ನೀವು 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 ಹಂಗೆ.
ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕಿಯರು ಅಂಗನವಾಡಿ ಹಬ್ಬದ ಫ್ರೇಮ್ ಮುಂದೆ ನಿಂತು ಫೋಟೋ ಸೆಲ್ಫಿ ಕ್ಲಿಕ್ಕಿಸಿಕೊಂಡು ಸಂತೋಷಪಟ್ರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಅಧ್ಯಕ್ಷೆ ಭಾಗ್ಯ ದಿವ್ಯಾ ನವೀನ್ ಕುಮಾರ್, ಅಂಗನವಾಡಿ ಶಿಕ್ಷಕಿಯರು, ಸಹಾಯಕಿಯರು, ಸರ್ಕಾರಿ ಶಾಲೆಯ ಶಿಕ್ಷಕರು ಹಾಗೂ ಮಕ್ಕಳ ಸಂಸ್ಥೆಯ ಸಂಯೋಜಕರಾದ ಮಂಜು, ಪ್ರಕಾಶ್, ಜಯಶಂಕರ್, ರಂಗಸ್ವಾಮಿ, ಪುನೀತ್, ಸಿದ್ದರಾಜು, ಬಾಲು, ಸಹನಾ, ಗೀತಾ, ಮಲ್ಲಿಕ್, ಯೋಗೇಶ್, ಸಚಿನ್, ಮೂಗುರಯ್ಯ, ರಂಗಪ್ಪ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಸರಗೂರಿನಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ ಇಂಡಿಯಾ ಫಸ್ಟ್ ಟಿವಿ ಸಬ್ಸ್ಕ್ರೈಬ್ ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.